ಪಾಶ್ಚಾಪುರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ ನಡೆಯಿತು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಯಮಕನಮರಡಿ ಪೊಲೀಸ್ ಠಾಣೆ ಪಿಎಸ್ಐ ಮನ್ನಿಕೇರಿ ಇವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಮೊಹರಂ ಹಬ್ಬ ಒಂದು ಪವಿತ್ರವಾದ ಹಬ್ಬ. ಆದ ಕಾರಣ ಎಲ್ಲ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಶಾಂತಿಯಿಂದ ಹಬ್ಬವನ್ನ ಆಚರಿಸಬೇಕು ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ಸಭೆಯಲ್ಲಿ ಪಾಶ್ಚಾಪುರ ಪೊಲೀಸ್ ಉಪಠಾಣೆ ಸಿಬ್ಬಂದಿಗಳಾದ ಎಎಸ್ಐ ಮುರುಗೋಡ್, ಪಿಸಿ ಸತೀಶ್ ರೆಡ್ಡಿ, ಸುಕುಮಾರ್ ಹಾಗೂ ಪಾಶ್ಚಾಪುರ ಗ್ರಾಮದ ಪ್ರಮುಖರು ಮತ್ತು ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report Nilesh Jagajampi, Hello Hukkeri news, Pashchapura.
ಎಬ್ಬಿಸ್ತೀರಿ ನೀವು ನಾಲ್ಕೈದು ಗಂಟೆಗೆ ಎಬ್ಬಿಸಿ ಪಾಶಾಪುರದಾಗ ಎಷ್ಟು ಮಾಡೋದು ಒಯ್ಬೇಕಾಕತ್ತ. ಅದ್ರ ಉದ್ದೇಶ ಇಟ್ಕೊಂಡು ನಾವು ನಾಲ್ಕು ಗಂಟೆಗೆ ಅಥವಾ ಎಬ್ಸಕ್ ಹೋಗ್ಬೇಡ್ರಿ, ಎರಡು ಗಂಟೆಗೆ ಕೊಳ್ಳಿ ಎಬ್ಸ್ರಿ. ಎರಡು ಗಂಟೆಗೆ ಊರಾಗ ಒಂದು ತಾಸು ಅಡ್ಡಾರ, ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಅಂದ್ರೆ ಇಲ್ಲಿ ಇರುವಂಗೆ ಮಾಡ್ಬೇಕು ನೋಡ್ರಿ ನಮಗೆ. ಸಲಹೆ ಸೂಚನೆಗಳನ್ನ ಆ ಪ್ರಕಾರ ಎಲ್ಲರೂ ಕೂಡಿ ಮೊಹರಂ ಚಂದಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ಎರಡು ಮಾತುಗಳನ್ನ ಹೇಳಿ ಎಲ್ಲರಿಗೂ ಜೈ ಅಂತ ಹೇಳ್ತಾರೆ.
ಸಭೆಯನ್ನ ಮೊಹರಂ ಹಬ್ಬದ ಅಂಗವಾಗಿ ಒಂದು ಏರ್ಪಾಡು ಮಾಡ್ಬೇಕಂತೇಳಿ ನಾವೆಲ್ಲರೂ ಒಂದು ಹಮ್ಮಿಕೊಂಡು ಇವತ್ತು ನೀವೆಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ಕೂಡ ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಹೇಳ್ಬೇಕಂದ್ರೆ ಈಗ ಮೊಹರಂ ಹಬ್ಬ ಬಂದಿದೆ. ನಮ್ಮ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಮೊಹರಂ ಹಬ್ಬನ ಬರೀ ಮುಸ್ಲಿಮರಷ್ಟೇ ಆಚರಣೆ ಆಚರಣೆ ಮಾಡಬೇಕು ಅನ್ನೋಂಥದ್ದು ಏನಿಲ್ಲ, ಎಲ್ಲ ನಮ್ಮ ಹಿಂದೂಗಳು ಕೂಡ ಅದನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ಅದು ಒಂದು ಖುಷಿ ವಿಚಾರ ನಮಗೆ. ಕೆಲವೊಂದು ಹಬ್ಬಗಳು ಬರೀ ಅವ್ರ ಧರ್ಮಕ್ಕಷ್ಟೇ ಸೀಮಿತವಾಗಿರ್ತಾವೆ. ಕೆಲವೊಂದು ಹಿಂದೂಗಳು ಆ ಹಬ್ಬಗಳನ್ನ ಹಿಂದೂಗಳಷ್ಟೇ ಮಾಡ್ಕೊತಿರ್ತಾರ, ಕ್ರಿಶ್ಚಿಯನ್ ಹಬ್ಬಗಳನ್ನ ಕ್ರಿಶ್ಚಿಯನ್ರಷ್ಟೇ ಆಚರಣೆ ಮಾಡ್ಕೊತಿರ್ತಾರ. ಅದೇ ರೀತಿಯಾಗಿ ಮುಸ್ಲಿಂ ಹಬ್ಬಗಳನ್ನ ಬರೀ ಮುಸ್ಲಿಮರಷ್ಟೇ ಆಚರಣೆ ಮಾಡ್ಕೋ. ಈ ಹಬ್ಬ ಹಂಗಲ್ಲ, ಮೊಹರಂ ಹಬ್ಬ ಎಲ್ಲಾ.